ಶಾಪ ಆಗಬಾರ್ದು.
ಹಾಂ
ಅದು ಸಂತೋಷದಿಂದ ಇರ್ತಕ್ಕಂಥ ಕಾಲ.
ಹಾಂ
ನಾನು ಮೊದಲು ವೃದ್ಧಾಶ್ರಮಕ್ಕೆ ಭಾಳ ಅಗೇನ್ಸ್ಟಿದ್ದೆ.
ಹಾಂ ಸುಮ್ಕ ಮಾಡ್ತಾರ ಅವರು, ಇದು ಮಾಡ್ತಾರ, ರೊಕ್ಕ ಎತ್ತಿ ಹಾಕಕ್ ಮಾಡ್ತಾರ.
ಈಗ 3 ವೃದ್ಧಾಶ್ರಮ ಈಗ 3 ವೃದ್ಧಾಶ್ರಮ ಮಾಡಿದ್ದೇನೆ ಬೆಂಗಳೂರಲ್ಲಿ.
ನೋಡ್ರಿ ನೋಡಿ ನೋಡಿ ನೋಡಿ. ಹಾಂ
ಎಷ್ಟು ಖುಷಿಯಾಗಿದ್ದಾರೆ ಅಂತಂದರೆ ಅಷ್ಟು ಖುಷಿಯಾಗಿದ್ದಾರೆ.
ಹಾಂ ಹಾಂ.
ಹೋದಾಗ ಒಂದೊಂದು ದಿವ್ಸ ನಾನು ಅಲ್ಲೇ ಇರ್ತೇನೆ ರೀ ಬುದ್ಧಿ. ನಾನು ಅವ್ರ ಜೊತೆಗಿದ್ದ ಕಾಲ ಕಳ್ಕೊಂಬರ್ತೇನೆ ರೀ.
ಏ ಭಾಳ ಸಂತೋಷ ರೀ, ಭಾಳ ಸಂತೋಷ.
ಇದು ವಿಭೂತಿಪುರ ಮಠದಾಗ ಜಾಗ ಕೊಟ್ಟೆ ಪಕ್ಕದಲ್ಲೇ.
ಈ ಅರ್ಬಿ ತೆಗೆದಿದ್ದನ್ನ ಹೌದ್ರಿ. ಹ್ಞೂ ರೀ. ನಮ್ಮ ಊರು ಗುರುಗಳ್ರಿ ಅವರು, ವಿಭೂತಿಪುರ ಮಠದ ಅಪ್ಪಗಳು, ನಮ್ಮ ಪೂರ್ವಾಶ್ರಮ ನಮ್ಮ ಗುರುಗಳ್ರಿ ಅವರು.
ಹೌದೇನ್ರಿ? ನಾನು ವೃದ್ಧಾಶ್ರಮಕ್ಕೆ ಜಾಗ ಕೊಟ್ರಿ ಅವರು.
ಹೌದಲ್ರಿ, ಭಾಳ ದೊಡ್ಡ ಮನುಷ್ಯರು ಅದಾರ್ರಿ ಅವರು.
ಹಾಂ, ಭಾಳ ದೊಡ್ಡ ಮನುಷ್ಯ.
ಭಾಳ ಮತ್ತು ಡಾಕ್ಟ್ರೇಟ್ ಮಾಡ್ಯಾರ, ಮತ್ತು ಭಾಳ ಅಧ್ಯಯನಶೀಲರು, ಮತ್ತು ಪ್ರಗತಿಪರರು ಅದಾರ.
ಹೌದೌದು ನೋಡ್ರಿ, ಪ್ರಗತಿಪುರ ಅಲ್ಲೇ ಪಕ್ಕದಲ್ಲೇ ಜಾಗ ಕೊಟ್ಟು ವೃದ್ಧಾಶ್ರಮ ಮಾಡಿದ್ದೇನೆ ರೀ ನಾನು.
ಹೌದು ನೋಡ್ರಿ ವಾ, ನೋಡ್ರಿ ನೋಡ್ರಿ, ಭಾರಿ ಪ್ರಗತಿಪರ ವಿಚಾರಕ ಚಿಂತಕರವ್ರು.
ಎಲ್ಲ ಎಷ್ಟು ಖುಷಿಯಾಗಿದ್ದಾರೆ ವೃದ್ಧಾಶ್ರಮ ಅಂದರೆ.
ಹಾಂ
ಒಬ್ಬಾಕಿ ಸರ್ವಮಂಗಳಮ್ಮ ಅಂತ ಹೇಳಿಬಿಟ್ಟು ನನಗೆ ಭಾಳ ಬೇಕಾದವಳು ಇಲ್ಲಿ.
ಹಾಂ
ಅವಳು ಅದನ್ನು ನೋಡಿಬಿಟ್ಟು ಮಕ್ಕಳಿರಲಿಲ್ಲ ಅವಳಿಗೆ.
ಹಾಂ
ಅದು ಮನೆ ಮಾರಿ ಆ ದುಡ್ಡು ತೊಗೊಂಡು ಬಂದಿಟ್ಟು ವೃದ್ಧಾಶ್ರಮದಾಗಿದ್ದರು.
ಹ್ಞೂ
ಆಕೆ ಕೊನೆ ಕಾಲಕ್ಕೆ ನಾನೇ ನೋಡ್ಕೊಂಡಾಕಿನ ಆಯಾನ ಇಟ್ಬಿಟ್ಟು.
ನೋಡ್ರಿ ವಾ, ನೋಡ್ರಿ.
ಆಕೆ ಜೀವ ಬಿಡುವಾಗ ನಾನು ನೆನೆಸ್ಕೊಂಡು ಜೀವ ಬಿಟ್ಟಿರ್ರಿ.
ಹಾಂ ನೋಡ್ರಿ, ಇದೇ ಜೀವನ ಸಾರ್ಥಕ ಜೀವನ ಅಲ್ರಿ. ಏನು ಇನ್ನ 10,000 ರೂಪಾಯಿ ಮಿನಿಸ್ಟರ್ ಆದ್ರೆ ಏನ್ ಮಾಡುದು, ಏನ್ ಮುಖ್ಯ ಪ್ರಧಾನ ಮಂತ್ರಿ ಆದ್ರೆ ಅಷ್ಟು ಸಂತೋಷ ಆಕಿದ್ದಿಲ್ರಿ.
ಅದು ಬೇರೆ, ಅದು ಬೇರೆ, ಅದು ಬೇರೆ.
ಈ ಸಂತೋಷನೇ ಸಂತೋಷ ರೀ, ನಿಜ ಸಂತೋಷ ನೋಡ್ರಿ ತಾಯಿ.
ಸಂತೋಷ. ಹ್ಞೂ, ಕೊನೆಗೆ ಆಕೆ ನನ್ನ ಹೆಸರು ನೆನೆಸ್ಕೊಂಡು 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 ತಂದೆಲ್ಲ ತೊಗೊಂಡು ಬಂದು ದಾನ ಮಾಡಿ ವೃದ್ಧಾಶ್ರಮಕ್ಕೆ ಹಾಕಿ ಸತ್ತಳ್ರಿ.
ಹ್ಮ್ ಹ್ಮ್ ನೋಡ್ರಿ ವಾ, ನೋಡ್ರಿ.
ನಾನೇನು ಕೇಳಿರಲಿಲ್ಲ ಆಕೆಗೆ, ಲೀಲಕ್ಕ ನಾನು ಎಲ್ಲ ವೃದ್ಧಾಶ್ರಮಕ್ಕೆ ಕೊಟ್ಬಿಡ್ತೇನೆ ಅಂತ, ನಿನ್ನಿಷ್ಟ ಅಂತ.
ಹ್ಮ್ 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 ಹ್ಮ್
ನಾನು ಯಾರಿಗೂ ಬಲವಂತವಾಗಿ ಕೊಡಿ ಅಂತ ಕೇಳೋ ಕೈ ಚಾಚೋದಿಲ್ರಿ ಬುದ್ಧಿ.
ಇಲ್ರಿ.
ನನ್ನ ಆತ್ಮಚರಿತ್ರೆ ಬರ್ತಿದ್ದೇನೆ, ಈಗ ರಿಲೀಸ್ ಆಗುತ್ತೆ,
ಹಾ, ಅದು ಮಾಡ, ಅದೊಂದು ಪ್ರತಿ ಕಳಿಸಿ ಇದು ಮಾಡಿ.
ಕಳಿಸ್ತೇನೆ. ಕಾಡಿ ಬೇಡದ ಬುತ್ತಿ,
ಹಾ, ಹೌದು ಹೌದು.
ಕಾಡಬಾರ್ದು, ಬೇಡಬಾರ್ದು.
ಹಾ, ಅದ ಜಂಗಮ ಲಕ್ಷಣನೇ ಐತಿ ಅಲ್ರಿ. ಹ್ಮ್ ಮಾಡ್ರಿ ತಾಯಿ, ಮಾಡ್ರಿ.
ರಿಲೀಸ್ ಮಾಡಿಸ್ತೇನೆ ರೀ ಈಗ ನಾನು ಅದು ಆತ್ಮಚರಿತ್ರೆ.
ಹಾ, 93ನೇ ಶತಮಾನ ಇದಕ್ಕೆ ಮಾಡ್ರಿ ಜನ್ಮೋತ್ಸವಕ್ಕೆ.
ಯಾಕಂದರೆ ಜನಕ್ಕೆ ಬರೀ ಮಂತ್ರಿ ಮಾಡ್ತೇನೆ. ಈಗ ಬರೀ ಮಂತ್ರಿ ಆಗಿದ್ರೆ ಅಂತೈತಿ, ಮಂತ್ರಿ ಆಗ್ಬೇಕಾದ್ರೆ ಹಿಂದ್ಗಡೆ ಏನೈತಿ 40 ವರ್ಷ ನನ್ನ ಸಾಧನೆ ಅನ್ನೋದು ಗೊತ್ತಿಲ್ಲ ಭಾಳ ಜನಕ್ಕೆ.
ಹ್ಮ್ ಹೌದು ಹೌದ್ರಿ. ಹ್ಞೂ
ನಾನು ಹೆಂಗೆ ಬೆಳೆದೆ, ಏನು ಮಾಡಿದೆ ಅಂತ ಅನ್ನೋದು ಗೊತ್ತಿಲ್ಲ.
ಹಾಂ, ಹೌದ್ರಿ ಹೌದ್ರಿ ಹೌದ್ರಿ.
ಅದನ್ನು ಮಾಡ್ತೀನಿ, ಈಗ ಬಿಡುಗಡೆ ಮಾಡಿಸ್ತೇನೆ ರೀ ನಾನು.
ಹ್ಞೂ ರೀ, ಹ್ಞೂ ಮಾಡಿರಿ ತಾಯಿ.
ಅದನ್ನು ಮಾಡೋಣ. ನೀವು ಭಾರ ಮಾಡಿದ್ರಿ ನನಗೆ, ನಾನು ಭಾರ ಹೊತ್ತು.
ಏನಿಲ್ರಿ ವಾ, ಏನಿಲ್ಲ. ನನಗೆ ನಮ್ಮ ಎಲ್ಲರಿಗೂ ಒಟ್ಟರು ಭಾಳ ಸಂತೋಷ ಐತಿ ತಾವು ಇಲ್ಲಿ ಬಂದಿದ್ದು. ಇಲ್ಲಿ ಪಾದ ಹಾಕಿದಿಲ್ಲ, ನಮ್ಮ ಈ ಚರಿತ್ರೆ ಒಳಗೂ ಬರ್ಕೊಳಕಾತು, ಏ ಇಲ್ಲಿ ಮಠಕ್ಕೆ ಮಹಾದೇವಿ ತಾಯಿ ಬಂದು ಹೋಗ್ಯಾರ ಅಂತ ನಂಗೆ ಭಾಳ ಸಂತೋಷ ಐತಿ.
ಇಲ್ಲ.